ಎಸ್ ಆರ್ ನರಸಿಂಹಮೂರ್ತಿ ಅಂತ. ನನಗೆ ಎಪ್ಪತ್ತೈದು ಎಪ್ಪತ್ತ ಆರು ವರ್ಷ ತುಂಬಿ ಎಪ್ಪತ್ತೇಳನೇ ವರ್ಷ ನಡೀತಾ ಇದೆ. ನನಗೆ ಕಾಲು ನೋವಾಗಿ ಭಾಳ ವರ್ಷಗಳಿಂದ, ಒಂದು ಏಳೆಂಟು ಹತ್ತು ವರ್ಷಗಳಿಂದ ಭಾಳ ಕಾಲು ನೋವು ಬರ್ತಾ ಇತ್ತು. ಸೊ ಆ ಟೈಮ್ನಲ್ಲಿ ಕಿರಣ್ ಚೌಕ ಅನ್ನೋರು ಪರಿಚಯ ಆಗಿ ಅವ್ರ ಹತ್ರ ಹೋಗಿ ಮೀಟ್ ಮಾಡಿದೆ. ಅವರು ಅವಾಗಲೇ ಆಪ್ರೇಷನ್ ಮಾಡ್ಸಪ್ಪ ಅಂತ ಹೇಳಿದ್ರು. ಆದರೆ ನನಗೆ ಭಯದಿಂದ, ಆಪ್ರೇಷನ್ ಅಂತ ಭಯದಿಂದ ನಾನು ಮಾಡಿಸ್ಲಿಕ್ಕೆ ಆಗ್ ಆಗಲಿಲ್ಲ. ಆದರೆ ನನಗೆ ತಡೆಯೋದಕ್ಕಾಗಲಿಲ್ಲ. ಈಗ ಆರೇಳು ವರ್ಷದಿಂದ ಅನುಭವಿಸ್ಕೊಂಡು ಅನುಭವಿಸ್ಕೊಂಡು ಅನುಭವಿಸ್ ತಡೆಯೋದಕ್ಕಾಗ್ದಲೇ ಈಗ ಮತ್ತೆ ಕಿರಣ್ ಚೌಕ ಅವ್ರ ಹತ್ರ ಬಂದು, ಸರ್ ಈ ಥರ ಆಗೋಗ್ಬಿಟ್ಟಿದೆ, ನಡೆಯೋದಕ್ಕೆ ಆಗ್ತಾನೇ ಇಲ್ಲ, ಏನಾದರೂ ನೋಡಿ ಅಂತ ಹೇಳಿದಾಗ ಅವರು ನನಗೆ ಅಡ್ವೈಸ್ ಮಾಡಿ, ಆಯ್ತಪ್ಪ ನೀನು ಬಾ, ನಾನು ಆಪ್ರೇಷನ್ ಮಾಡ್ತೀನಿ, ಏನು ತೊಂದರೆ ಆಗೋದಿಲ್ಲ ನಿನಗೆ, ಬಾ ಅಂತ ಹೇಳಿದ್ರು. ಬಂದು ನಾನು ಅಡ್ಮಿಟ್ ಆದೆ. ನನಗೆ ಆಪ್ರೇಷನ್ ಮಾಡಿದ್ರು. ನನಗೆ ನಡೆಯೋಕೆ ಆಗ್ತಾ ಇರಲಿಲ್ಲ. ನಡೆಯೋಕೆ ಆಗ್ತಾ ಇಲ್ದ ಇರೋ ಇರೋದ್ರಿಂದ ಮೂರರಿಂದ ನಾಲ್ಕು ತಿಂಗಳು ಮನೆಯಲ್ಲೇ ಕುಳಿತ್ಕೊಂಡ್ಬಿಟ್ಟು ಆಚೆಗಡೆ ನಡೆಯೋಕ್ಕಾಗ್ದಂಗೆ ಕೆ ಈ ಥರ ಆಗಿದೆ ಸರ್ ಅಂತ ಹೇಳಿದ್ದಕ್ಕೆ ಅವರು ನನಗೆ ಭಾಳ ಧೈರ್ಯ ತುಂಬಿದ್ರು. ಧೈರ್ಯ ತುಂಬಿ, ನೀನೇನು ಯೋಚನೆ ಮಾಡಬೇಡಪ್ಪ, ನಿನ್ಗೆ ನಾನು ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಿನಗೆ ಸ್ಟೇರ್ ಕೇಸ್ ಸ್ಟೆಪ್ ಹತ್ತಿಸ್ಬಿಟ್ಟು ನಿನ್ಗೆ ರೆಡಿ ಮಾಡಿ ಕಳಿಸ್ತೀನಿ ಅಂತ ಹೇಳಿದ್ರು. ಅದೇ ಥರನೇ ನನಗೆ ಆಪ್ರೇಷನ್ ಮಾಡಿ ನೆಕ್ಸ್ಟ್ ಡೇನೆ ವಿತಿನ್ ಟ್ವೆಲ್ವ್ ಅವರ್ಸಲ್ಲಿ ನನಗೆ ವಾಕ್ ಮಾಡಿಸಿ, ಸ್ಟೇರ್ ಸ್ಟೇರ್ ಕೇಸ್ ಎಲ್ಲ ಹತ್ತಿಸಿ ಫೈವ್ ಡೇಸ್ ಇಟ್ಕೊಂಡು ನನ್ನ ಡಿಸ್ಚಾರ್ಜ್ ಮಾಡಿದ್ರು. ಮನೆಯಲ್ಲಿ ಹೋಗ್ಬಿಟ್ಟು ಅಲ್ಲಿ ಮನೆಗೆ ಹೋದೆ. ಮನೆಗೆ ಹೋದಾಗಲೂ ಮನೆಗೆ ಹೋಗ್ಬಿಟ್ಟು ಫಿಫ್ಟೀನ್ ಡೇಸ್ ಆಯಿತು ಇಲ್ಲಿಗೆ ಬಂದಿದ್ದೀನಿ. ಈಗ ಭಾಳ ಚೆನ್ನಾಗಿ ನಡೀತಾ ಇದ್ದೀನಿ, ಸ್ಟೇರ್ ಕೇಸ್ ಹತ್ತಾ ಇದ್ದೀನಿ, ಕಮೋಡ್ ಮೇಲೆ ಕುಳಿತ್ಕೊತಾ ಇದ್ದೀನಿ, ವಾಕಿಂಗ್ ಎಲ್ಲ ಕಡೆನೂ ವಾಕಿಂಗ್ ಮಾಡ್ತಾ ಇದ್ದೀನಿ. ಬಂದು ಇವಾಗ ಡಾಕ್ಟ್ರ್ ಹತ್ರ ಎಲ್ಲ ತೋರಿಸಿ ಎಲ್ಲ ಹೇಳಿದೆ, ಭಾಳ ಸಂತೋಷ ಆಯಿತು. ತುಂಬ ಧನ್ಯವಾದಗಳು. ಯಾಕೆ ಅಂತ ಅಂದರೆ ನನಗೆ ನವಚೈತನ್ಯ ತುಂಬಿದ್ದಾರೆ. ಈಗ ನಾನು ಎಲ್ಲಿ ಬೇಕಾದರೂ ಹೋಗ್ಬೋದು, ಎಲ್ಲಿ ಬೇಕಾದರೂ ಬರ್ಬೋದು, ಟೂರ್ ಹೊಡಿಬೋದು, ಎಲ್ಲ ಮಾಡ್ಬೋದು. ಅಷ್ಟು ಧೈರ್ಯ ಬಂದಿದೆ ನನಗೆ. ಆದ್ದರಿಂದ ಅವ್ರಿಗೆ ನಾನು ನನ್ನ ಜೀವನ ಪರಿ ಪರ್ಯಂತರ ಅವರಿಗೆ ನಾನು ಚಿರಋಣಿಯಾಗಿರುತ್ತೇನೆ.